Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಾನಿವತ್ತು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಹೆಂಗಿದ್ರು ವರಮಹಾಲಕ್ಷ್ಮಿ ಹಬ್ಬ ಹತ್ರಕ್ಕೆ ಬಂತಲ್ವಾ, ಹೆಣ್ಮಕ್ಳಿಗಂತೂ ಮನೆಗಳೆಲ್ಲ ಕ್ಲೀನ್ ಮಾಡಬೇಕಂದ್ರೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಅನ್ಬೋದು. ನೋಡೋರ್ಗೆ ಈಸಿ ಆಗ್ಬೋದು, ಆದರೆ ಕೆಲಸ ಮಾಡೋರಿಗೆ ಗೊತ್ತಾಗುತ್ತೆ ಎಷ್ಟು ಕಷ್ಟ ಅಂತ. ಬೇರೆ ಎಲ್ಲರಿಗೂ ರೆಸ್ಟ್ ಸಿಕ್ಕಿದ್ರೂ ಹೆಣ್ಮಕ್ಳಿಗೆ ಮಾತ್ರ ರೆಸ್ಟ್ ಸಿಗಲ್ಲ. ಮನೆಯಲ್ಲಿ ದಿನ ಒಂದೊಂದು ಏನಾದರೂ ಕೆಲಸ ಇದ್ದೇ ಇರುತ್ತೆ. ನಾನು ಹೇಳಿದ ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ. ಬೆಳಗ್ಗೆ ನಾಷ್ಟ ಮಾಡಿದ್ದೆ, ಇವಾಗ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಕಾಳು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕ್ಲೀನಿಂಗು ಮಾಡಿಕೊಂಡು ಅದ್ರ ಜೊತೆ ಅಡುಗೆನೂ ಮಾಡಬೇಕಲ್ವ, ಅದಕ್ಕೆ ಮಾಡ್ತಾಯಿದ್ದೀನಿ. ನೋಡಿ, ಈ ಕಾಳು ಊರಿಂದ ಎತ್ತು ಕಳಿಸಿದ್ರು ನಮ್ಮಕ್ಕ, ಅಲ್ಲೇ ಸುಳಿದ್ಬಿಟ್ಟು ಪಾಪ ಎತ್ತು ಕಳಿಸಿದ್ರು. ಅದಕ್ಕೆ ನಾನು ಸೊಪ್ಪು ಸಾಂಬಾರು ಮಾಡೋಣ ಅಂತೇಳ್ಬಿಟ್ಟು ಕಾಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸೊಪ್ಪು ಅಷ್ಟೇ ಊರಿಂದ ಎತ್ತು ಕಳಿಸಿದ್ರು ಸೊಪ್ಪು, ತೋಟದಲ್ಲಿ ಬೆಳೆದಿರೋ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಫ್ರೆಶ್ ಆಗೂ ಇದೆ. ಮತ್ತು ಸಾಂಬಾರೂ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಕಾಳು ಸ್ವಲ್ಪ ಜಾಸ್ತಿನೇ ಇತ್ತು, ಅದಕ್ಕೆ ಹಸಿ ಕಾಳು ಚಿಕ್ಕ ಚಿಕ್ಕದೆಲ್ಲ ಎಳೆಕಾಳು ಹಾಯ್ಕೊಂಬಿಟ್ಟು ಸೊಪ್ಪು ಸಾಂಬಾರಿಗೆ ಮಾಡಿಕೊಂಡು ಮತ್ತು ದೊಡ್ಡ ಕಾಳೆಲ್ಲ ಇದಕ್ಕಿನ ಬೇಳೆ ಮಾಡೋಣ ಅಂತ ನೆನೆಸಿಟ್ಟಿದ್ದೀನಿ. ನೋಡಿ, ನಮ್ಮ ಮನೇಲಿರೋ ಅಡುಗೆ ಮನೆ ಬಾಕ್ಸುಗಳು ಇದು ಗಾಜಿಂದ ಬಂದು ಅರ್ಶಿನ ಪುಡಿ ಯೂಸ್ ಮಾಡ್ತೀನಿ ನಾನು. ಪ್ಲಾಸ್ಟಿಕ್ದಲ್ಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಕಲರ್ ಬಂದ್ಬಿಡುತ್ತೆ ಅದು. ಅದಕ್ಕೆ ಈ ಥರ ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಕ್ಲೀನಾಗಿರುತ್ತೆ ಕ್ಲೀನ್ ಮಾಡಿದ್ರೆ. ಮತ್ತು ಇದು ಕಬೋರ್ಡು ನೋಡಿ ಅಡುಗೆ ಮನೆಯದು, ಮುಂಚೆ ಎಲ್ಲ ಕಬೋರ್ಡ್ ಇರಲಿಲ್ಲ, ಈ ನಡುವೆ ಇತ್ತೀಚೆಗೆ ಕಬೋರ್ಡ್ ಮಾಡಿಸಿರೋದು. ಎಲ್ಲ ಮುಂಚೆ ಎಲ್ಲ ನೋಡಿ ಅಲ್ಲಿ ಬಾಕ್ಸ್ಗಳು ಕಾಣ್ತಾ ಇದೆ ನೋಡಿ, ಅಲ್ಲಿ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಸ್ಟೋವ್ ಪಕ್ಕ ಅಲ್ಲಿ ಇಟ್ಕೊತಾ ಇದ್ದೆ ಕೆಳಗಡೆನೇ. ತುಂಬ ಗಲೀಜಾಗ್ತಾ ಇತ್ತು ಯಾವಾಗ್ಲೂ. ಸೊ ಸ್ಟೋವ್ ಬೇರೆ ಪಕ್ಕದಲ್ಲೇ ಇದೆಯಲ್ಲ, ಅದಕ್ಕೆ ತುಂಬ ಜಿಡ್ಡೆಲ್ಲ ಕುತ್ಕೊತಾ ಇರೋದು ಬಾಕ್ಸ್ಗಳ ಮೇಲೆಲ್ಲ. ನಾನು ಹದಿನೈದು ದಿವ್ಸಕ್ಕೊಂದ್ಸರಿ ಇಲ್ಲಾಂದರೆ ತಿಂಗಳಿಗೊಂದ್ಸರಿ ಆದ್ರೂ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಮ್ಮ ಮನೇಲಿ ನಮ್ಮ ಮನೆಯವ್ರು ಯಾವಾಗಲೂ ಬೈಯೋರು, ಏನು ಯಾವಾಗಲೂ ತೊಳಿತಾನೆ ಇರ್ತೀಯ, ಯಾವಾಗಲೂ ಉಜ್ಜುತ್ತಾನೆ ಇರ್ತೀಯ ಅಂತ. ಆದರೆ ಏನು ಮಾಡೋದು, ನಾನಂತೂ ಕ್ಲೀನಿಂಗ್ ಅಂತೂ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀನಿ. ನನಗೆ ಮಾತ್ರ ಮನೆ ಕ್ಲೀನಾಗಿರಬೇಕು ಯಾವಾಗ್ಲೂ. ಔಟ್ಸೈಡಿಂದ ಯಾರಾದರೂ ಮನೆ ಒಳಗಡೆ ಬಂದರೆ ಮನೆ ನೋಡಿಬಿಟ್ಟು ವಾವ್ ಅನಿಸ್ಬೇಕು, ಆ ಥರ ಮನೆ ಯಾವಾಗಲೂ ಕ್ಲೀನಾಗಿ ಇಟ್ಕೋಬೇಕು ಅಂತೇಳ್ಬಿಟ್ಟು ಟ್ರೈ ಮಾಡ್ತಾನೆ ಇರ್ತೀನಿ. ಯಾರಾದರೂ ಮನೆಗೆ ಬಂದರೆ ಫಸ್ಟು ಮನೆ ಕ್ಲೀನಾಗಿರೋದನ್ನ ನೋಡ್ತಾರೆ, ಊಟ ಮಾಡಿದಾರ ಇಲ್ವಾ ಅಂತ ನೋಡ್ತಾರಾ, ನಿಜ ಅಲ್ವಾ? ನಮ್ಮದು ಅಡುಗೆ ಮನೆ ದೊಡ್ಡದೇನಲ್ಲ, ಚಿಕ್ಕದೇನೆ. ನನಗೆ ಅಡುಗೆ ಮನೆ ದೊಡ್ಡದಾಗಿರಬೇಕು ಅಂತ ಇಷ್ಟ, ಆದರೆ ಇದು ಸ್ವಲ್ಪ ಚಿಕ್ಕದಾಗೇ ಇದೆ, ಪರವಾಗಿಲ್ಲ, ಇರೋದ್ರಲ್ಲೇ ಕ್ಲೀನಾಗಿ ಇಟ್ಕೊತೀನಿ. ನಾನು ಅಡುಗೆ ಮನೆಯಲ್ಲಿ ಬಾಕ್ಸ್ಗಳೆಲ್ಲ ಜಾಸ್ತಿ ಇಟ್ಕೊಳ್ಳಲ್ಲ, ಯಾಕೆಂದರೆ ನಮ್ಮದೇ ಒಂದು ಪ್ರಾವಿಷನ್ ಸ್ಟೋರ್ ಇದೆ. ಸೊ ತುಂಬ ಸರಿ ಹಾಗೆ ಹೋಗಿ ತೊಗೊಂಡು ಬಂದು ಹಾಕ್ಕೊತೀನಿ. ಇವಾಗ ನೋಡಿ ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕಾದ್ರೆ ಪಾತ್ರೆ ಉಜ್ಜೋದು ನಾರು ಬರುತ್ತಲ್ವ, ಫಸ್ಟು ಸೋಪ್ ನೀರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಆಮೇಲೆ ನಾರು ತಗೊಂಡು ಕ್ಲೀನಾಗಿ ಉಜ್ಜಿದ್ರೆ ಕ್ಲೀನಾಗಿ ಹೋಗುತ್ತೆ. ಸೊ ನೀವೆಲ್ಲ ಯಾವ ಥರ ಕ್ಲೀನ್ ಮಾಡ್ತೀರೋ ಗೊತ್ತಿಲ್ಲ, ನಾನು ಮಾತ್ರ ಇದೇ ಥರ ಕ್ಲೀನ್ ಮಾಡೋದು. ನಮ್ಮ ಮನೇಲಿ ಕಬೋರ್ಡ್ ಎಲ್ಲ ಅಡುಗೆ ಮನೆಯಲ್ಲಿ ಮಾಡಿಸಿಲ್ಲ, ರೂಮಲ್ಲೆಲ್ಲ ಮಾಡಿಸಿದ್ದೀವಿ, ಅಡುಗೆ ಮನೆಯಲ್ಲಿ ಮಾತ್ರ ಮಾಡಿಸಿಲ್ಲ. ಅಡುಗೆ ಮನೆಗೆ ಕಬೋರ್ಡ್ ಮಾಡಿಸಿದ್ರೆ ತುಂಬ ಲುಕ್ಕಾಗಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಡುಗೆ ಮನೆಯಲ್ಲಿ ಕಂಟೈನರ್ಸು ಅಷ್ಟೇ, ಅದು ಶೆಲ್ಫ್ ಮೇಲೆ ಇಕ್ಕೊತಾ ಇದ್ದೆ. ಅದಕ್ಕೆ ರೀಸೆಂಟಾಗಿ ಇವಾಗ ನಮ್ಮ ಮನೆಯವರೇ ಮಾಡಿಸ್ಕೊಟ್ರು. ಸೊ ನನ್ನ ಸ್ಪೆಷಲ್ ಬೇಬಿ ಮತ್ತು ನನ್ನ ಚಿಕ್ಕ ಬೇಬಿ ಇಬ್ಬರು ಸ್ಕೂಲ್ಗೆ ಹೋಗಿದ್ದಾರೆ. ಅವ್ರ ಸ್ಕೂಲಿಂದ ಬರೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ಕೋಬೇಕು. ಇನ್ನು ಅವ್ರ ಸ್ಕೂಲಿಂದ ಬಂದಿದ್ದಾರೆ ಅಂದರೆ ಮತ್ತೆ ಅವ್ರಿಗೆ ಊಟ ಮಾಡಿಸು, ಮತ್ತು ಹೋಮ್ವರ್ಕ್ ಬರ್ಸು, ಸೊ ಇದೇ ಸರೋಗುತ್ತೆ. ಅದಕ್ಕೆ ಅವರು ಸ್ಕೂಲ್ಗೆ ಹೋಗಿದ್ದಾಗೇ ನಾನು ಕೆಲಸ ಎಲ್ಲ ಮಾಡ್ಕೋಬೇಕು. ಸೊ ಉಳಿದಿರೋ ಟೈಮಲ್ಲೇ ನಾನು ವಿಡಿಯೋ ಎಲ್ಲ ಮಾಡಿಕೊಂಡು ಈ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಾನು ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಸೊ ನೋಡಿ, ಫೈನಲಿ ಹೇಗಿದೆ ನಮ್ಮ ಅಡುಗೆ ಮನೆ, ಕಮೆಂಟ್ ಮಾಡಿ ಪ್ಲೀಸ್. ಹಾಗೆಯೇ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.